ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ನಾವು ಈ ಪತ್ರಿಕಾ ಪ್ರೆಸ್ ಮೀಟನ್ನು ಕರೆದಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಈ ಗ್ರಾಮ ಪಂಚಾಯತಿಗಳ ಅವಧಿ ನಮ್ದು ಆಲ್ಮೋಸ್ಟ್ ಬಾಗಲಕೋಟ್ದು ಈ ಜನವರಿ ಎಂಡಲ್ಲಿ ಮತ್ತು ಫೆಬ್ರವರಿ ಮೊದಲೇ ವಾರದಲ್ಲಿ ಪೂರಾ ನಮ್ಮ ಬಾಗಲಕೋಟೆ ತಾಲೂಕು ಪೂರಾ ಕಂಪ್ಲೀಟ್ ಬಂದಾಗತ್ತೆ. ಇದೇ ಸರ್ಕಾರ ದಿನಾಂಕ 16/1/2026ರಂದು ಕರ್ನಾಟಕ ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಆಡಳಿತ ಅವಧಿ ಮುಗಿಯುತ್ತಿರುವ ಗ್ರಾಮ ಪಂಚಾಯಿತಿಗಳಿಗೆ ಆಡಳಿತ ಅಧಿಕಾರಿಗಳನ್ನು ನೇಮಿಸುವಂತೆ ಆಯಾ ಜಿಲ್ಲಾಧಿಕಾರಿಗಳಿಗೆ ಒಂದು ಆದೇಶ ಮಾಡಿದೆ. ಸೊ ಇವಾಗ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದಿಂದ ನಾವೇನ್ ಮಾಡಿದೀವಿ, ಈಗ ಹೆಂಗಾರು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಎಲೆಕ್ಷನ್ 5 ವರ್ಷದಿಂದ ನಡೆಸೇ ಇಲ್ಲ. ಈಗ ಇರೋದು ಒಂದೇ ಗ್ರಾಮ ಪಂಚಾಯತಿ. ಇದನ್ನು ಸಹ ಈ ತಿಂಗಳ ಎಂಡು ಮತ್ತು ಫೆಬ್ರವರಿ ಮೊದಲನೇ ವಾರದಲ್ಲಿ ಆಡಳಿತ ಮುಗೀತ ಬಂದಿರೋದ್ರಿಂದ ಪೂರ್ತಿ ಒಂದು ನಮ್ದೇನ್ 3 ಟೈರ್ ಪಂಚಾಯತ್ ಸಿಸ್ಟಮ್ ಅಂತ ಹೇಳ್ತೀವಿ, ಈ ಎಲ್ಲನೂ ಪೂರ್ತಿ ಬಂದಾಗ್ತದೆ. ಸೊ ಈಗ ಗ್ರಾಮಗಳಲ್ಲಿ ಆಡಳಿತ ಅಧಿಕಾರಿ ನೇಮಿಸೋದ್ರಿಂದ ಏನಾಗ್ತದೆ, ಆ ಆಡಳಿತ ಅಧಿಕಾರಿ ನಮ್ಮ ಗ್ರಾಮದ ಮಾಹಿತಿ ತಿಳ್ಕೊಬೇಕಾದ್ರೆ ಒಂದು 10-15 ದಿವಸ ಹೋಗುತ್ತೆ. ಸೊ ಇವಾಗ ಸರ್ಕಾರನ ಇದನ್ನ ಏನು ಇಲೆಕ್ಷನ್ಗಳನ್ನ ಸದ್ಯಕ್ಕೆ ನಡೆಸೋ ಮಟ್ಟ ತಯಾರಿ ಯಾವುದೂ ನಡೆದಿಲ್ಲ. ಸೊ 6 ತಿಂಗಳ ಮಟ್ಟ ಡಿಲೇ ಆಗ್ತದೆ ಅಂತೇಳಿ ಒಂದು ಮಾಹಿತಿ ಇದೆ. ಮೊನ್ನೆ ಚುನಾವಣಾಧಿಕಾರಿಗಳು ಜೂನ್ ಅಥವಾ ಮೇ ಎಂಡಲ್ಲಿ ಇಲೆಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿವರೆಗೆ 6 ತಿಂಗಳವರೆಗೆ ಆಡಳಿತಾಧಿಕಾರಿ ನಡೆಸೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಸಂಪೂರ್ಣ ಹದಗೆಟ್ಟು ಹೋಗ್ತದೆ. ಊರಲ್ಲಿ ಯಾವುದೇ ತರಹದ ಕೆಲಸಗಳಾಗಂಗಿಲ್ಲ. ಸೊ ಆ ಉದ್ದೇಶದಿಂದ ನಮ್ಮ ಕರ್ನಾಟಕ ಗ್ರಾಮ ಪಂಚಾಯತಿ ಸ್ವರಾಜ್ಯ ನಮ್ಮ ಒಕ್ಕೂಟ ಈ ಇರುವ ಆಡಳಿತ ಅಧಿಕಾರಿಗಳು ನಮ್ಮ ಸದಸ್ಯರನ್ನ 6 ತಿಂಗಳ ಮಟ್ಟಿಗೆ ಮುಂದುವರಿಸಬೇಕಂತ ಹೇಳಿ ಸರ್ಕಾರಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟಿದ್ರು. ಆ ಉದ್ದೇಶ ಹೊಳ್ಳಿ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ನೀವು ಒಂದು ಮೀಟಿಂಗ್ ಅಲ್ಲಿ ಮಾತಾಡಿದ್ರು. ಸೊ ನಮ್ಮ ಅವ್ರೇನ್ ಹೇಳಿದ್ರು, 27ನೇ ತಾರೀಕು ಒಂದು ಮೀಟಿಂಗ್ ಮಾಡಿ ನಮ್ಗೆ ಒಂದು ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಸರ್ಕಾರದಲ್ಲಿ ರಾಜ್ಯಪಾಲರದ್ದು ಏನೋ ಒಂದು ಗಲಾಟೆ ಆದ ಸಂಬಂಧ ಅದು ಮುಂದಕ್ಕೆ ಹೋಯ್ತು. ಸೊ ಅದಕ್ಕೆ ನಾವು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದಿಂದ ಬೆಂಗಳೂರಿನಲ್ಲಿ ಗುರುವಾರ 29ನೇ ತಾರೀಕು ಒಂದು ಜನಾಧಿಕಾರ ಸಮಾವೇಶವನ್ನು ನಮ್ಮ ರಾಜ್ಯ ಒಕ್ಕೂಟ ಹಮ್ಮಿಕೊಂಡಿದೆ. ಅದೇ ತರನ ನಾವು ನಮ್ಮ ಬಾಗಲಕೋಟೆ ತಾಲೂಕಿಂದ ಜಿಲ್ಲೆಯಿಂದ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಹೋಗಿ ಈ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿಯನ್ನ 6 ತಿಂಗಳ ಮುಂದುವರಿಸಬೇಕಂತ ನಾವು ನಿಮ್ಮ ಪತ್ರಿಕೆ ಮುಖಾಂತರ ಕೋರ್ತಾ ಇದ್ದೀವಿ.